TV Kannada.
ಇವರು ಒಂದು ಸರಿ ವರ ಕೊಟ್ಟರೆ, ಕೈ ಹಿಡಿದ್ರೆ ಕೊನೆಯವರೆಗೂ ತಾಯಿ ಹೇಗೆ ಮಕ್ಕಳನ್ನು ಮಡಲಲ್ಲಿ ಒಡಲಲ್ಲಿ ಇಟ್ಟು ಸಲಹುತ್ತಲ್ಲ, ಅದೇ ರೀತಿ ಅನುಭವ ನಮಗಾಗಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಆಸ್ತಿಕ ಭಕ್ತ ಮಹಾಶಯರಿಗೆಲ್ಲ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ನಿಜವಾಗೂ ನಮ್ಮ ಭಾರತದ ಜಗದ್ಗುರು ಜಗಜ್ಜನನಿ ಅಂತಾರೆ. ಭಾರತದ ಒಂದು ನಾಗರಿಕತೆಯ ಜೊತೆಗೆ ಪ್ರಪಂಚದ ಅನೇಕ ನಾಗರಿಕತೆಗಳು ಹುಟ್ಟಿದ್ರು. ನಮ್ಮ ಭಾರತದ ನಾಗರಿಕತೆ ಎಂದು ಎಷ್ಟೇ ಆಕ್ರಮಣ ಆದರೂ ತನ್ನತನವನ್ನು ಉಳಿಸ್ಕೊಂಡು ಇಡೀ ಜಗತ್ತಿಗೆ ಮಾರ್ಗದರ್ಶನ ತೋರಿಸುವಂಥದ್ದೇ ನಮ್ಮ ಒಂದು ಧರ್ಮ ಮತ್ತು ದಾರ್ಶನಿಕತೆಯಿಂದ. ಇದು ಮುಖ್ಯವಾಗಿ ಗೊತ್ತು ನಮಗೆ. ಮೂರು ಪಂಥ ಇದೆ: ಶೈವ ಪಂಥ, ವೈಷ್ಣವ ಪಂಥ ಮತ್ತು ಶಾಕ್ತೇಯ ಪಂಥ. ಈ ಶಾಕ್ತೇಯ ಪಂಥನೇ ಹೆಚ್ಚು ಪ್ರಭಾವಶಾಲಿಯಾಗಿದ್ದು, ಯಾಕಂದರೆ ತಾಯಿಯೇ ಪ್ರಧಾನ. ಅದಕ್ಕೆ ಮಾತೃಸ್ವರೂಪಿ ಭಾರತ ಅಂತ ಹೇಳ್ತಾರೆ. ಎಲ್ಲದರಲ್ಲೂ ತಾಯಿ ಕಾಣ್ತೀವಿ. ಅದೇ ನಮ್ಮ ಕಾಳಿಕಾಂಬನ ಒಂದು ಅನುಗ್ರಹ. ನಾವು ಟಿವಿಲಿ ನೋಡೋದು ಹೀಗೆ 3 ರೂಪಾಯಿ ಕಟ್ಟಿ ಒಂದು ಹರಕೆ ಕಟ್ಟಿದ್ರೆ ಅದು ಅನುಕೂಲ ಆಗುತ್ತೆ ಅಂತ. ನಮ್ಮ ಶ್ರೀಮತಿಯವರಿಗೆ ಕಾಲು ಗಾಯ ಇದು ಪೆಟ್ಟಾಗಿತ್ತು. ಅದು ಅನೇಕ ಡಾಕ್ಟ್ರ್ ಕೈಲಿ ಹೋದವು. ಅದು ಏನು ಕೇಳಿದ್ರು ಇನ್ನೂ ಡಿಲೇ ಡಿಲೇ ಅಂದರು. ಆಮೇಲೆ ಯಾರೋ ಹೇಳಿದ್ಕೊಳ್ಳಿ ಇಲ್ಲಿ ಬಂದು ಇದು 3 ವಾರ ಆಗಿ 4ನೇ ಅಂದರೆ 3 ಮಾಸದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ, 2 ಹುಣ್ಣಿಮೆ ಒಂದು ಅಮಾವಾಸ್ಯೆ ಆಯಿತು. ಇವತ್ತು 4ನೇ ಅಮಾವಾಸ್ಯೆ ಅಂದರೆ 2ನೇ ಅಮಾವಾಸ್ಯೆ, 3 ಇದು ಕುಂಬಳಕಾಯಿ ದೀಪ ಆಗಿ ಈಗ ನಿಂಬೆಹಣ್ಣು ದೀಪ, ಇನ್ನು ತುಪ್ಪದ ದೀಪ ಇದೆ. ನಿಜವಾಗೂ ನಮ್ಮ ನಾಗರಾಜ ಶಾಸ್ತ್ರಿಗಳು ನಮಗೆ ಬಹಳ ಚೆನ್ನಾಗಿ ಒಂದು ಗೈಡೆನ್ಸ್ ಕೊಟ್ಟರು. ನಿಜವಾಗೂ ಇಲ್ಲಿ ಬಂದಾಗ ಎಂಥ ನಾಸ್ತಿಕ ಸಹ ತನ್ನ ನಾಸ್ತಿಕತೆ ಮರೆತು ಆಸ್ತಿಕತೆಗೆ ಬರ್ತಾನೆ. ಕಾರಣ ತಾಯಿಯ ಶಕ್ತಿ ಆಗಿದೆ. ನಾವು ಬರಬೇಕಾದ್ರೆ ಬೆಂಗಳೂರಿಂದ ಬೇಗ ಬಂದು ಹೋಗ್ತೀವಿ, ಯಾಕಂದರೆ ಅಷ್ಟೊಂದು ಜನಸಂದಣಿ ಜಾಸ್ತಿ ಆಗ್ತದೆ. ನಿಜವಾಗೂ ಇಲ್ಲಿ ಎಲ್ಲ ದೇವತೆಗಳು ಇದ್ದಾರೆ. ನಿಜವಾಗೂ ಒಂದೇ ದೇವತೆಯನ್ನು ಇಟ್ಕೊಂಡು ಪೂಜೆ ಮಾಡ್ತಿಲ್ಲ. ಶಕ್ತಿಯ ಪಂಥಕ್ಕೆ ಅನುಸಾರವಾಗಿ ಕಾಳಿಕಾಂಬ ಎಲ್ಲ ಸಹೋದರಿಯಾದ ಈ ನವದುರ್ಗಿಯರು, ಸಪ್ತ ಮಾತೃಕೆಯರು, ಪ್ರತ್ಯಂಗಿರ ದೇವಿ ನಿಜವಾಗೂ ಇಲ್ಲಿ ನೋಡ್ತಾ ಇದ್ದರೆ ಇಡೀ ವಿಶ್ವವೇ ಅನಿಸುತ್ತೆ, ಇದೆ ಅನಿಸುತ್ತೆ. ಬಂದರೆ ಸುಮಾರು ಹೊತ್ತು ಇಲ್ಲಿ ಹೋಗೋಕ್ಕೆ ಮನಸ್ಸು ಬರಲ್ಲ. ಇಷ್ಟೊಂದು ದೈವಿಕ ಶಕ್ತಿಯನ್ನು ಇಲ್ಲಿ ಪ್ರತಿಪಾದಿಸಿ ಅನೇಕ ಭಕ್ತರಿಗೆ ಒಂದು ನೆಮ್ಮದಿ, ಒಂದು ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಈ ತಾಯಿಯ ಅನುಗ್ರಹ ಎಲ್ಲರಿಗೂ ಸಿಕ್ಕಲಿ. ನಾಗರಾಜ ಶಾಸ್ತ್ರಿಯವರು ಏನೋ ಒಂದು ಪ್ರಯತ್ನ ಹಾಕ್ತಾ ಇದ್ದಾರೋ ಅವರು ಎಲ್ಲರ ಜೊತೆಗೆ ಅವರಿಗೆ ತಾಯಿ ಇನ್ನೂ ಶಕ್ತಿ ಕೊಡಲಿ. ನಾವೆಲ್ಲರೂ ಸೇರಿ ಈ ಒಂದು ಕ್ಷೇತ್ರವನ್ನು ಹೇಗೆ ನಾವು ಭಾಳ ವೈಷ್ಣವ ದೇವಿ ಅಲ್ಲಿ ಇಲ್ಲಿ ಹೋಗೋಕ್ಕಾಗಲ್ಲ, ಆದರೆ ಕರ್ನಾಟಕದಲ್ಲಿ ಈ ತಾಯಿ ವೈಷ್ಣವ ದೇವಿಯಂತೆ ನಮಗೆಲ್ಲರಿಗೂ ಒಂದು ಹತ್ತಿರದಲ್ಲೇ ತಾಯಿಯ ಸ್ವರೂಪಿಯಾಗಿ ನಿಂತು ತಾಯಿಯ ಒಂದು ದರ್ಶನ ಮತ್ತು ಭಾಗ್ಯವನ್ನು, ತೃಪ್ತಿಯನ್ನು, ಅನುಗ್ರಹವನ್ನು ಕರುಣಿಸ್ತಾ ಇದ್ದಾಳೆ. ಇದನ್ನು ನೀವು ಸುದ್ದಿಯಲ್ಲೂ ಬಿತ್ತರ ಮಾಡ್ತಾ ಇದ್ದೀರಿ. ಇಡೀ ರಾಜ್ಯಾದ್ಯಂತ ಏನು ರಾಷ್ಟ್ರ ಅಲ್ಲ, ವಿಶ್ವಾದ್ಯಂತ ಮಾಡಲಿ. ಯಾಕಂದರೆ ಜನಕ್ಕೆ ನೆಮ್ಮದಿ ಕೊಡೋದು ಹಣ ಅಲ್ಲ, ಅಂತಸ್ತಲ್ಲ, ಅಧಿಕಾರ ಅಲ್ಲ, ಕೇವಲ ಭಕ್ತಿ. ಆ ಭಕ್ತಿ ಹುಟ್ಟಿ ಭಕ್ತಿಯಿಂದ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿಸೋದಕ್ಕೆ ತಾಯಿ ಬಹಳ ಮಾರ್ಗದರ್ಶನ ಮಾಡ್ತಿದ್ದಾಳೆ. ಇಂಥ ಕ್ಷೇತ್ರಕ್ಕೆ ಬಂದ ನಾಲ್ಕು ಮಾತಾಡಿದ್ದು ನನ್ನ ಹೆತ್ತವರು ನನಗೆ ಕೊಟ್ಟಂಥ ಒಂದು ಭಾಗ್ಯ, ತಾಯಿ ಕಾಳಿಕಾಂಬ ಕೊಟ್ಟಿದ್ದ ಭಾಗ್ಯ ಅಂತ ನಾನು ಶೃಂಗೇರಿಯವನು, ಶೃಂಗೇರಿ ಶಾರದಮ್ಮನ ನೆನೆಸ್ಕೊಳ್ತಾ ಈ ಒಂದು ನಾಲ್ಕು ಮಾತಾಡಿ ನಮ್ಮ ಭಕ್ತ ಮಹಾಶಯರಿಗೆ ನಾನು ಒಂದು ವಿನಂತಿ ಸಲ್ಲಿಸ್ತೀನಿ. ಇದೊಂದು ನಮ್ಮ ದಕ್ಷಿಣ ಭಾರತದಲ್ಲಿ ಕರ್ನಾಟಕದ ಕ್ರಾಂತಿಯ ಒಂದು ಕೀರ್ತಿಯನ್ನು ಉದ್ದಗಲಕ್ಕೆ ಬಾನೆತ್ತರಕ್ಕೆ ಹರಿಸುವುದಕ್ಕೆ ಬಹಳಷ್ಟು ಸಹಕಾರಿ ಆಗ್ತದೆ. ಮುಂದಿನ ದಿನದಲ್ಲಿ ನಿಜವಾಗೂ ನಾವು ಇಲ್ಲೇ ವೈಷ್ಣೋದೇವಿ ಎಲ್ಲ ನೋಡುವಂಥ ಒಂದು ಭಾಗ್ಯ ಸಿಕ್ಕಿದೆ. ಏಕೆಂದರೆ ಇನ್ನೊಂದಿದೆ, ಆದರೆ ಭಾಳಷ್ಟು ಅನುಕೂಲ ಬಂದಿದೆ ನಮಗೆ. ಯಾಕಂದರೆ ಫಸ್ಟಿಗೆ ನಾನು ಇದೆಲ್ಲ ಅಲ್ಲ, ನಾನು ಆಸ್ತಿಕ, ಅದರಲ್ಲಿ ಏನಿಲ್ಲ, ನಂಬಿಕೆಯ ದೇವರು. ಅದು ಅಲ್ಲದೆ ಇಂಥ ಶಕ್ತಿ ರೂಪ ಇರುವಾಗ ಈಗ ವಿಷ್ಣು ಆಲೋಚನೆ ಮಾಡಿ ವರ ಕೊಡ್ತಾನಂತೆ, ಈಶ್ವರ ಕೇಳೋದಕ್ಕೂ ವರ ಕೊಡ್ತಾನಂತೆ. ಆದರೆ ತಾಯಿ ಕೂಡ ವರ ಇದೆಯಲ್ಲ, ಕಾಳಿಕಾಂಬ ಇರ್ಬೋದು, ಈ ಲಕ್ಷ್ಮೀ ಸರಸ್ವತಿ, ಅದರಲ್ಲೂ ಪಾರ್ವತಿ ಇರ್ಬೋದು. ಇವರು ಒಂದು ಸರಿ ವರ ಕೊಟ್ಟರೆ, ಕೈ ಹಿಡಿದ್ರೆ ಕೊನೆಯವರೆಗೂ ತಾಯಿ ಹೇಗೆ ಮಕ್ಕಳನ್ನು ಮಡಲಲ್ಲಿ ಒಡಲಲ್ಲಿ ಇಟ್ಟು ಸಲಹುತ್ತಳೋ ಅದೇ ರೀತಿ ಅನುಭವ ನಮಗಾಗಿದೆ. ಅದಕ್ಕೆ ನಿಜವಾಗಿಯೂ ಒಳ್ಳೆಯ ಫಲ ಕೊಟ್ಟಿದೆ ಅಂತಲೇ ನಾನು ಒಪ್ಕೊಳ್ಳೇಬೇಕಾಗತ್ತೆ. ನಮಸ್ಕಾರ.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ, ದೊಡ್ಡಬಳ್ಳಾಪುರದಿಂದ ಬಂದಿರೋದು. ನಾವಿದು ಮೂರನೇ ಸತಿ ಬರ್ತಾ ಇರೋದು. ಫಸ್ಟು ಒಂದು ಸ್ವಲ್ಪ ವ್ಯವಹಾರದಲ್ಲಿ ಎಲ್ಲ ಭಾರಿ ಕಟ್ಟಿತ್ತು. ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ವ್ಯವಹಾರದ್ದೇ ಆಗಲಿ, ಕೊಡೋ ಸಾಲಗಳೇ ಆಗಲಿ ಎಲ್ಲ ಬರ್ತಾ ಇದ್ದಾವೆ. ಮತ್ತು ಆರೋಗ್ಯದಲ್ಲೂ ಎಲ್ಲ ಚೆನ್ನಾಗಿದೆ. ವ್ಯವಹಾರದಲ್ಲಿಯೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇನ್ನೊಂದು 5 ವಾರ ಹೇಳಿದರು, ಇನ್ನೆರಡು ವಾರ ಬಂದು ಹೋದ್ಮೇಲೆ ಆಮೇಲೆ ಕ್ಲೀನ್ ಮತ್ತೆ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಿ ನಾವು ಈ ದೇವಸ್ಥಾನಕ್ಕೆ ಅಂತೇಳಿ ಆ ದೇವರಿಗೆ ಕೈ ಮುಗಿತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ಸುನೀತಾ ಅಂತ.
ಅಂದರೆ ಇಲ್ಲಿ ಬಂದಮೇಲೆ ಸ್ವಲ್ಪ ಒಳ್ಳೆಯದಾಗಿದೆ. 3 ವಾರ ಬಂದಿದ್ವಿ, ನಂಬಿಕೆ ಇದೆ. ಅಂದರೆ ನಂಬಿಕೆ ಮೇನು, ನಂಬಿಕೆ ಇಟ್ಕೋಬೇಕು. ನಂಬಿಕೆ ಇಟ್ಕೊಂಡು ಪೂಜೆ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ. ಏನೋ ಒಂದು ಮಾಡೋದು ಹೋಗೋದು ಮಾಡಬಾರ್ದು. ಪೂಜೆ ಮಾಡಬೇಕು, ಶ್ರದ್ಧೆಯಿಂದ ಭಕ್ತಿಯಿಂದ ಬೇಡ್ಕೋಬೇಕು, ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಿದೆ ನಮಗೆ, ನಂಬಿಕೆ ಇದೆ ಮುಂದಕ್ಕೂ ಒಳ್ಳೆಯದಾಗುತ್ತೆ ಅಂತ. ಇಲ್ಲಿ ಅಂದರೆ ಇವಾಗ ಮೊದಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಈಗ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ಈಗ ಕಡಿಮೆ ಆಗ್ತಾಯಿದೆ.
ಶಕ್ತಿ ಇದೆ, ಶಕ್ತಿ ಇದೆ.
ಶಕ್ತಿ ಇದೆ ದೇವಸ್ಥಾನಕ್ಕೆ. ನಮ್ಮ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಗಿದೆ ಇಲ್ಲಿ ಬಂದಮೇಲೆ, ಖುಷಿ ಐತೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.